ತಾವು ನಿರಂಜನ್ ಸರ್ ಅವರು, ನಮಸ್ತೆ ಸರ್.
ಹೌದು, ನಮಸ್ಕಾರ.
ಹಾಂ, ಉತ್ತರ ವಿ ವಿ ಅದೇ ಕೋಲಾರದೇನೋ ಒಂದು ಇಶ್ಯೂ ಆಗಿದೆ ಕಂಡು ಬಂತದ್ದು, ಏನೋ ಹಾಲ್ ಟಿಕೆಟ್ಸ್ ಏನು ಇಶ್ಯೂ ಮಾಡ್ತಾ ಇಲ್ಲ, ಇದು ಮಾಸ್ ಮೀಡಿಯಾ ಅವ್ರಿಗೆ.
ಹಾ, ಇಶ್ಯೂ ಆಗುವಂಥದ್ದು ಏನೂ ಇಲ್ಲ ಅಲ್ಲಿ. ಇಶ್ಯೂ ಕೆಲವ್ರು ಮಾಡ್ಲಿಕ್ಕೆ ಹೋಗಿದ್ದಾರೆ ಅಷ್ಟೇ, ಅದು ಬಿಟ್ರೆ ಏನೂ ಇಲ್ಲ.
ಅಲ್ಲಲ್ಲ, ಈ ಈಗ ಹೊಸ ಇಶ್ಯೂ ಒಂದು ಗೊತ್ತಾಯಿತು, ಆ ವಿದ್ಯಾರ್ಥಿಗಳೇ ಫೇಕ್ ಆಗಿ ಅಲ್ಲಿ ಅಡ್ಮಿಷನ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಬೇರೆಯವರೊಬ್ಬರು ಹೇಳಿದರು.
ಏನು? ಹೌದೌದು, ಹೌದು, ನಿಜ.
ಅದೇನು ನಿಜನಾ ಏನು ಅಂತ ಗೊತ್ತಾಗಲಿಲ್ಲ.
ಈಗ ಏನ್ ಗೊತ್ತಾ ನಿಮ್ಗೆ, ಇದ್ರ ಹಿಂದಿರೋದು ಯಾರು ಗೊತ್ತಾ?
ಹಾಂ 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 ಹೇಳಿ.
ಮಂಜುನಾಥ್ ಅಂತ ಒಬ್ರು ನಮ್ಮ ಜರ್ನಲಿಸಂ ಲೆಕ್ಚರರೇನೆ.
ಹಾಂ ಹಾಂ ಓಹೋ ಹೋ ಹೋ ಹಾಂ
ಹಾ, ಅವರು ಹಿಂದೆ ಡಿ ಸಿ ವಿರುದ್ಧ, ಎ ಸಿ ವಿರುದ್ಧ ಎಲ್ಲ ಇದನ್ ಮಾಡಿದವರು, ಪತ್ರಿಕಾಗೋಷ್ಠಿ ಮಾಡಿದವರು, ಆಮೇಲೆ ಮಿನಿಸ್ಟರ್ ವಿರುದ್ಧ ಸಿಕ್ಕಾಪಟ್ಟೆ ಬರ್ದವರು.
ಹ್ಞೂ ಹಾಂ ಓಕೆ ಹಾಂ ಓಕೆ
ಅವರ ವಿರುದ್ಧ ಅದಕ್ಕಾಗಿ ನಮ್ಮ ಸಿಂಡಿಕೇಟ್ ನಿರ್ಣಯವನ್ನ ತಗೊಂಡಿದೆ, ಅವ್ರನ್ನ ತೆಗಿಬೇಕು ಅಂತ.
ಹಾಂ ಹಾಂ ಓಕೆ
ಅವ್ರನ್ನ ನಾವ್ ಏನು ಕ್ರಮ ತಗೊಂಡಿಲ್ಲ ಇನ್ನು.
ಹಾಂ
ಅದಕ್ಕಿಂತ ಮೊದಲೇ ನನ್ ಮೇಲೆ ಜಾತಿ ನಿಂದನೆ ಕೇಸ್ ಹಾಕಿದ್ದಾರೆ.
ಸ್ಟೂಡೆಂಟ್ಸು ಫೇಕಾ ಅಂತ ಕೇಳಿ, ಸ್ಟೂಡೆಂಟ್ಸ್ ಫೇಕಾ ಅಂತ ಕೇಳಿ.
ಐದು ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ಹಾಕಿದ್ದಾರೆ ನನ್ ವಿರುದ್ಧ.
ಯಾರ ವಿರುದ್ಧ? ಯಾರು, ಮಂಜುನಾಥ್ ಅವರಾ?
ಹೌದು.
ಸರ್, ಅದು ಅದು ಪಕ್ಕಕ್ಕೆ ಇಡಿ, ನಿಮ್ಮ ಯ- ಆಂತರಿಕ ಅದು. ಹಾಂ ಹಾಂ ಸರ್.
ಏನಾಗಿದೆ ಗೊತ್ತಾ, ನಾವ್ ಹೇಳುದು ಕನಿಷ್ಠ ಹತ್ತು ಜನ ಇರ್ಬೇಕು ಅಂತ.
ಓಕೆ ಓಕೆ
ಯಾಕಂದ್ರೆ ಯು ಜಿ ಸಿ ಹೇಳುತ್ತೆ ಮಿನಿಮಮ್ ಟೆನ್ ಮೆಂಬರ್ಸ್ ಇರ್ಬೇಕು, ಇಲ್ದೋದ್ರೆ ಆ ಕೋರ್ಸ್ ನ ರನ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಈಗ ಎಷ್ಟು ಜನ ಅಡ್ಮಿಷನ್ ಆಗಿದ್ದಾರೆ ಸರ್ ಲೀಗಲ್ ಆಗಿ?
ಇವರು ಈಗ ಒಂದು ಅವರ ಫಸ್ಟ್ ಅಪ್ಲಿಕೇಶನ್ ಹಾಕಿದ್ದ ಐದು ಆರು ಜನ.
ಓಕೆ.
ಆಮೇಲೆ ನಾವು ಹಾಗೆ ಹೇಳೋ ಹೊತ್ತಿಗೆ ಇವರು ಎಲ್ಲೆಲ್ಲಿಂದನೋ ಒಂದ್ ಮೂರ್ನಾಲ್ಕು ಜನರನ್ನ ತಂದು ಸೇರ್ಸಿದ್ರು, ಇವರೇ ದುಡ್ಡು ಕೊಟ್ಟು.
ಹ್ಞೂ ಯಾರು? ಲೆಕ್ಚರರ್.
ಮಂಜುನಾಥ್ ಹಾ,
ಓಕೆ. ಸೇರಿಸಿದ್ರು ಅಂದರೆ ಹೆಂಗೆ ಸರ್ ಸೇರಿಸೋದು?
ಅವ್ರಿಗೆ ಮೂವತ್ತೈದು ನಲವತ್ತು ವರ್ಷ ಆಗಿದೆ. ಉದಾಹರಣೆಗೆ ಮುನೇಶ್ ಅನ್ನೋರೊಬ್ಬರನ್ನ ಸೇರ್ಸಿದ್ರು, ಆರ್ ಟಿ ಐ ಆಕ್ಟಿವಿಸ್ಟ್.
ಓಕೆ.
ಅವ್ರ ಜೊತೆ ಇನ್ನೊಂದಿಬ್ರು ಇದಾರಪ್ಪ ಆರ್ ಟಿ ಐ ಆಕ್ಟಿವಿಸ್ಟ್ಗಳು, ಅವ್ರನ್ನ ಕರ್ಕೊಬಂದು ಸೇರ್ಸಿದ್ದಾರೆ.
ಹಾಂ ಹಾಂ ಓಹೋ ಹೋ ಓಕೆ. ಅಲ್ಲ, ಸೇರಿಸಿದ್ದಾರೆ ಅಂದರೆ ಅವರು ಈಗ ಫೇಕು ಸೇರ್ಪಡೆ ಅಂತ ಹೇಳಿದ್ರೆ ಅದಕ್ಕೆ ನಮಗೆ ಅರ್ಥ ಬೇಕು ಸರ್, ಅದೇ.
ಹಾ ಹಾ
ಹಾಂ ಹ್ಞೂ
ಹಾ ಈಗ ನನಗದು ಗೊತ್ತಿಲ್ಲ, ನನಗ್ ಸಂಬಂಧವೂ ಇಲ್ಲ ಅದು.
ಹ್ಞೂ ಹಾಂ ಈಗ ತಾವು
ಈಗ ಅವ್ರ ಕ್ಲಾಸಿಗೆ ಸೇರ್ಕೊಂಡು ಅಡ್ಮಿಷನ್ ಆಯ್ತು ಅಂತ ಇಟ್ಕೊಳ್ಳಿ.
ಫೇಕಾ ಅಡ್ಮಿಷನ್?
ಆಮೇಲೆ ಯಾಕೆ ಫೇಕ್ ಆಗ್ತದೆ ಅಂದ್ರೆ.
ಆ ಅಡ್ಮಿಷನ್ ಅಡ್ಮಿಷನ್ ಫೇಕಾ ಅಲ್ವಾ ಅನ್ನೋದು ಬೇಕು ನಮಗೀಗ.